ದಲಿತ ವಿರೋಧಿ ಆಡಳಿತಕ್ಕೆ ಬೇಕೇ ಬೇಕು.
ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತ ಸಂಘಟನೆಗಳ ಪ್ರತಿಭಟನೆ. ಹಲವಾರು ಕುಂದು ಕೊರತೆಗಳನ್ನ ಮುಂದಿಟ್ಟುಕೊಂಡು ಪ್ರತಿಭಟಿಸಿದ ದಲಿತ ಸಮುದಾಯಗಳು, police ಇಲಾಖೆ, ಪ್ರಮುಖ ನಾಯಕರು, ಕೆಲವು ಸಮುದಾಯದವರು, ಸಾರ್ವಜನಿಕರು ಕೂಡ ನಮ್ಮ ಸಮುದಾಯವನ್ನ ಕೀಳರಿಮೆಯಿಂದ ಕಾಣುತ್ತಿವೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾಡುತ್ತಿರುವ ಅವಮಾನ ಎಂದು ಸಮುದಾಯದಿಂದ ಹಕ್ಕೊತ್ತಾಯ ಮಾಡಲಾಯಿತು. ಹೌದು, ದಲಿತ ಸಂಘಟನೆಗಳ ಒಕ್ಕೂಟ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ತಮಟೆ ಚಳುವಳಿ ಮಾಡುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ police ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಎಸ್ಸಿ ಎಸ್ಟಿ ಜನಾಂಗದ ಕುಂದು ಕೊರತೆಗಳನ್ನು ಬಗೆಹರಿಸುವಂತೆ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿಯ ಜೊತೆಗೆ ನಾಗಮಂಗಲದ ಟಿಬಿ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೆ ಮೆರವಣಿಗೆ ಮಾಡುವುದರೊಂದಿಗೆ ತಮ್ಮ ಹಕ್ಕುಗಳನ್ನ ಮಂಡಿಸಿದ್ರು.
ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳ ವಿರುದ್ಧ ಏನು ಈ ಪ್ರತಿಭಟನೆ ಇದೆ, ಈ ಪ್ರತಿಭಟನೆಗೆ ಜಿಲ್ಲಾಡಳಿತ ಸ್ಪಂದಿಸಬೇಕು ಅಂತೇಳಿ ನಾನು ಮೊದಲಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಹೆಚ್ಚು ಕಡಿಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾದ್ರೆ ಈ ರಾಜ್ಯದ SC STಗಳು 1 ಕೋಟಿ 10 ಲಕ್ಷ ಜನ ಓಟ್ ಹಾಕಿದ್ದಾರೆ ಇವರಿಗೆ. ಆದರೆ ಇವರ ಓಟನ್ನ ತೆಗೆದುಕೊಂಡಂತವರು ಇವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಈ ಕಷ್ಟ ಸುಖಗಳಿಗೆ ಬಗೆಹರಿಸಬೇಕು. ನಮ್ಮ ದುರಂತ ಏನು ಅಂದ್ರೆ, ಈ ರಾಜ್ಯದ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಈ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಆದ್ರೆ ಈ ರಾಜ್ಯದಲ್ಲಿ ಯಾವುದೇ police ಅಧಿಕಾರಿಗಳು ಯಾವುದೇ ಲೀಡರ್ ಮಾತು ಕೇಳೋದಿಲ್ಲ, ಯಾವುದೇ SC STಗಳ ಮಾತು ಕೇಳೋದಿಲ್ಲ. ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ತಗೊಂಡು ಸುಳ್ಳು ಸುಳ್ಳು ಕೇಸುಗಳನ್ನೆಲ್ಲ ಹಾಕೋದನ್ನ ನಾವು ನೋಡಿದ್ದೀವಿ. ಇದೇ ನಾಗಮಂಗಲದಲ್ಲಿ ಏನು ನಡೀತಾ ಇದ್ರೂ ಕೇಸನ್ನ ಹಾಕ್ತಕ್ಕಂಥದ್ದು, ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದು ನಾವು ನೋಡ್ತಾನೆ ಬಂದಿದ್ದೀವಿ. ಯಾರ್ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವರಿಗೆ ಸಕ್ರಮ ಮಾಡ್ತಕ್ಕಂಥ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನ ತೆಗೆದುಕೊಳ್ಬೇಕು, ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕು.
ಇವರ ಪ್ರಮುಖ ಬೇಡಿಕೆಗಳು: ನಾಗಮಂಗಲ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಿಗೆ ಜಾತಿ ಹಿಡಿದು ನಿಂದಿಸಿ ದೌರ್ಜನ್ಯ ನಡೆಸಿರುವ ಆರೋಪಿ ಧನಂಜಯ್ ಎಂಬುವರನ್ನ ಬಂಧಿಸಬೇಕು ಹಾಗೂ ದಲಿತ ವಿಜಯಕುಮಾರ್ ಎಂಬುವರ ಗಮನಕ್ಕೆ ಬಾರದೆ ಮಾಹಿತಿಯನ್ನು ನೀಡದೆ ಕಂಪ್ಯೂಟರ್ ಸರ್ವಿಸ್ ಅಂಗಡಿಯನ್ನ ತೆರವು ಮಾಡಿಸಿದ್ದಕ್ಕೆ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿಕೊಂಡು ವಿಜಯ್ ಕುಮಾರ್ಗೆ ಪುನರ್ವಸತಿ ಕಲ್ಪಿಸಬೇಕು ಹಾಗೂ ಸಂತೋಷ್ ಎನ್ಆರ್ ರವರ ಪ್ರಕರಣದಲ್ಲಿ ರಾಜಾರಾಮ್ ಟ್ರೇಡರ್ ಮಾಲೀಕರನ್ನ ಬಂಧಿಸಬೇಕು. ನಾಗಮಂಗಲ ತಾಲೂಕಿನ ಡಿವೈಎಸ್ಪಿ ಚಲುವರಾಜ್ ಹಾಗೂ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರನ್ನ ಕೂಡಲೇ ಅಮಾನತು ಮಾಡಬೇಕು ಹಾಗೂ ಬಗರ್ಹುಕುಂ ಸಮಿತಿಯಲ್ಲಿ ದಲಿತರಿಗೆ ಜಮೀನು ಹಂಚಿಕೆಯಲ್ಲಿ ಮಾಡಿರುವ ಅನ್ಯಾಯವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ದಲಿತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಇನ್ನೂ ಹಲವಾರು ಸಮಸ್ಯೆಗಳ ಬಗ್ಗೆ ದಲಿತ ಸಮುದಾಯದ ಮುಖಂಡರು ಪ್ರತಿಭಟನೆಯನ್ನ ಮಾಡಿದರು.
1982ನೇ ಇಸ್ವಿನಲ್ಲಿ ಚಿಗರೇಗೌಡರು MLA ಆಗಿದ್ದಾಗ ಶಿಕ್ಷಕರ ಭವನಕ್ಕೆ 11 ಗುಂಟೆ ಜಾಗವನ್ನ ಮಂಜೂರು ಮಾಡ್ತಾರೆ. ಆದರೆ 2015ನೇ ಇಸ್ವಿಯಲ್ಲಿ BO ಅವರ ಹೆಸರಲ್ಲಿದ್ದಂತ ಆಸ್ತಿಯನ್ನ ಒಂದು ನೋಂದಾಯಿತ ಸಂಘ ಅದನ್ನ ಅಕ್ರಮವಾಗಿ ಖಾತೆ ವರ್ಗಾವಣೆ ಮಾಡಿಕೊಂಡು ಅವರ ಸುಪರ್ದಿಗೆ ಪಡ್ಕೊಳ್ಳುತ್ತೆ. ಈ ವಿಚಾರವಾಗಿ ಸಂಘ ಸಂಸ್ಥೆಗಳು ಹಾಗೂ ವೈಯಕ್ತಿಕವಾಗಿ ದೂರ ಬಂದರೂ ಕೂಡ BO ಅವರು ಆಗ್ಲಿ DDP ಆಗ್ಲಿ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಸರ್ಕಾರಿ ಆಸ್ತಿಯನ್ನ ಕಬಳಿಕೆ ಮಾಡ್ಕೊಳ್ಳೋದು ಅಪರಾಧ ಆಗಿದ್ರು ಕೂಡ ಯಾಕೆ ನಮ್ಮ ಜನಪ್ರತಿನಿಧಿಗಳಾಗ್ಲಿ ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾಕೆ ಇದ್ರ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆಯಾಗಿದೆ ಬಂಧುಗಳೇ. ಒಂದು ವಾರದ ಹಿಂದೆ ವಿಜಯ್ ಕುಮಾರ್ ಅವರ ಅಂಗಡಿಯನ್ನ ಧ್ವಂಸ ಮಾಡಿರ್ತಾರೆ. ಅಂಗಡಿಯಲ್ಲಿದ್ದಂತ ವಸ್ತುಗಳ ಸಮೇತ ಅಂಗಡಿಯನ್ನ ಒಡೆದಾಕಿ ದೌರ್ಜನ್ಯವನ್ನ ಮೆರೆದಿರ್ತಾರೆ. ಈ ವಿಚಾರವಾಗಿ ವಿಜಯ್ ಕುಮಾರ್ ಅವರು police ಠಾಣೆಗೆ ಹೋಗಿ ದೂರನ್ನ ನೀಡಿದ್ರು ಕೂಡ ಆ ವಿಚಾರದಲ್ಲಿ ಅಟ್ರಾಸಿಟಿಯನ್ನ ದಾಖಲೆ ಮಾಡ್ಕೊಳ್ಳಲ್ಲ. ಕೇವಲ ಒಂದು ಕಳ್ಳತನವನ್ನ ಕೇಸನ್ನ ಹಾಕಿ ಅಷ್ಟೇ ಶಿಕ್ಷಕರನ್ನ ಇವತ್ತು ತಿರುಗಾಡ್ಕೊಂಡು 305 ಇದ್ರೂ ಕೂಡ ಅರೆಸ್ಟ್ ಮಾಡಿಲ್ಲ, ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಈ ತಾರತಮ್ಯ ನೀತಿ ಯಾಕೆ? ಕೇವಲ ಅಧಿಕಾರಿಗಳು ಜನಪ್ರತಿನಿಧಿಗಳ ಒತ್ತಡಕ್ಕೆ ಕೆಲಸ ಮಾಡ್ತಾ ಇದ್ದೀರಾ ಹಾಗೂ ನಮ್ಮೆಲ್ಲರ ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ. ಆದ್ದರಿಂದ ಮಾನ್ಯ DSP ಅವರನ್ನ ಅಮಾನತು ಮಾಡಬೇಕು ಹಾಗೂ ಶಿವಕುಮಾರ್ ಅವರನ್ನು ಅಮಾನತು ಮಾಡಬೇಕು.
ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಆರ್ ಮೋಹನ್ ರಾಜ್ ರವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್ ಕಬ್ಬಿನಕೆರೆ, ನಂಜುಂಡಪ್ಪ ಸಿಬಿ, ಸ್ವಾಮಿ, ಸಂತೋಷ್ ಎನ್ಆರ್, ಮೂರ್ತಿ ರವರು, ನಾಗಮಂಗಲ ತಾಲೂಕಿನ ದಲಿತ ಸಮುದಾಯದ ಮುಖಂಡರು, ಮಂಡ್ಯ ಜಿಲ್ಲೆ ಹಾಗೂ ತಾಲೂಕಿನ ನಾಯಕರು, ಸಂಘಟನೆಯ ಎಲ್ಲ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ಬೇಕೇ ಬೇಕು ಎಲ್ಲಿಯ ತನಕ ಹೋರಾಟ.
ದಲಿತ ಸಮುದಾಯದ ಜನರನ್ನ ಹೀನಾಯವಾಗಿ ನಡೆಸಿಕೊಳ್ಳುವುದರ ಜೊತೆಗೆ ಅವಮಾನಿಸಿ ಅವರನ್ನ ಸಮಾಜದಲ್ಲಿ ಬದುಕಲು ಅವಕಾಶ ವಂಚಿತರನ್ನಾಗಿ ಮಾಡಲಾಗುತ್ತಿದೆ. ರಕ್ಷಣೆ ನೀಡಿ ಎಂದು ತಹಶೀಲ್ದಾರ್ ಅವರಿಗೆ ಹಾಗೂ police ಅಧಿಕಾರಿಗಳಿಗೆ ಪತ್ರ ನೀಡಿ ಮನವಿ ಮಾಡಿದರು. ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಅನ್ಯಾಯವಾದರೆ ಖಂಡಿತ ನ್ಯಾಯ ಒದಗಿಸಿಕೊಡುವುದಾಗಿ ಭರವಸೆ ನೀಡಿದ್ದಾರೆ.
ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಒಂದು ಕಾಯ್ದೆಯನ್ನ, ಆಕ್ಟ್ ಅನ್ನ ಅವರು ಬಹಳ ಲಘುವಾಗಿ ಪರಿಗಣಿಸಿದರೆ ಅದು ಒಂದು ಮಹಾಪರಾಧ ಅಂತ ನಾವು ಭಾವಿಸಿ ಇವತ್ತು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ.
ನಮ್ಮ ಸಹೋದರರಿಗೆ ಯಾವುದೇ ಅನ್ಯಾಯ ಆಗದಿರೋಂಥ ನೋಡ್ಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ಖಂಡಿತ ನಮ್ಮ ಮೇಲೆ ಭರವಸೆ ಇಡಿ, ಖಂಡಿತ ಇದರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ.
ಜೈ ಭೀಮ್!
TV12 Kannada, ಇದು ಕನ್ನಡಿಗರ ಧ್ವನಿ.